ಜಗವೇ ನೀನಮ್ಮ, ಊರ ಮಕ್ಕಳನ್ನು ಹರಸಿ ಕಾಯಮ್ಮ. ಅಮ್ಮ ಗಂಗಮ್ಮ, ಜಗವೇ ನೀ.
ವೀಕ್ಷಕರೇ, Samskriti On TV ವತಿಯಿಂದ ರಂಜಿತ್ ಕಾಂತರಾಜ್ ಮಾಡುವ ನಮಸ್ಕಾರಗಳು. ಪ್ರಿಯ ವೀಕ್ಷಕರೇ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಚಿಕ್ಕನಲ್ಲಹಳ್ಳಿ ಗ್ರಾಮಕ್ಕೆ ಇವತ್ತು ನಾವು ಗಂಗಮ್ಮ ದೇವಿಯ ದರ್ಶನವನ್ನು ಮಾಡಲಿಕ್ಕೆ ಬಂದಿದ್ದೇವೆ.
ಸ್ವೀಕರಿಸಿ ವರವ ನೀಡಮ್ಮ, ನಿನ್ನ ಜಾತ್ರೆ ಮಾಡಲೆಂದು ಬಂದ ಭಕ್ತರು ನಾವಮ್ಮ. ನಮ್ಮ ಸೇವೆಯನ್ನು ಸ್ವೀಕರಿಸಿ ವರವ ನೀಡಮ್ಮ. ಅಮ್ಮ ಗಂಗಮ್ಮ, ಜಗವೇ ನೀನಮ್ಮ, ಊರ ಮಕ್ಕಳನ್ನು ಹರಸಿ ಕಾಯಮ್ಮ. ಅಮ್ಮ ಗಂಗಮ್ಮ, ಜಗವೇ ನೀನಮ್ಮ, ಊರ ಮಕ್ಕಳನ್ನು ಹರಸಿ ಕಾಯಮ್ಮ. ಮುಂಜಾನೆ ನಾವೆದ್ದು ಜಲದಲ್ಲಿ ಮಿಂದು ನಿನ್ನ ಜಾತ್ರೆಗೆ ಬಂದು, ಮಡಿಯುಟ್ಟು ರೇಷ್ಮೆಯ ಸೀರೆ ತಂದು ನಿನಗೆ ಅರ್ಪಿಸಲೆಂದು, ಮನೆಯಿಂದ ಕಳಸಗಳ ಹೊತ್ತು ತಂದು, ತುಪ್ಪದ ಆರತಿಯ ಎತ್ತೇ ಬಿಂದು, ಮನಸಾರೆ ಪೂಜೆಯನ್ನು ಸ್ವೀಕರಿಸೆಂದು ತಾಯೇ ಬೇಡುವೆ ಬಿಂದು. ತಾಯೇ ಗಂಗಮ್ಮ, ಕರುಣೆ ತೋರಮ್ಮ.
ಬೇರೆಯವರೆಲ್ಲ ಇಲ್ಲಿ ಅವರು ಬೇರೆ ಕಡೆಯಿಂದ ಬಂದು ಇಲ್ಲೇ ಮನೆ ಕಟ್ಕೊಂಡು ವಾಸವಾಗಿದ್ದರು. ಅವರಿಗೆ ಈ ಥರ ಮಕ್ಕಳಾಗಬೇಕು, ಹೆಣ್ಣು ಮಗು ಬೇಕಂತ ಬಂದು ಇಲ್ಲಿ ಕೇಳಿದ್ರಿಗೆ ಹೆಣ್ಣು ಮಗುವೇ ಕೊಟ್ಟಿದ್ದಾರೆ. ಮತ್ತು ಮಗಳಿಗೂ ಹೆಚ್ಚು ಕಮ್ಮಿ ಆಗಿತ್ತು. ಬೇರೆ ಕಡೆ ಎಲ್ಲ ಹೋಗಿ ತೋರಿಸಿದ್ದಾರೆ. ತೋರಿಸ್ಕೊಂಡು ಮತ್ತೆ ಈ ಅಮ್ಮನ ಹತ್ರನೇ ಬಂದಿದ್ದಾರೆ. ತಾಯಿ ಮಗು ಇಬ್ಬರು ಚೆನ್ನಾಗಿದ್ದಾರೆ. ಅವರು ಒಳ್ಳೇದಾಗಿರೋದ್ರಿಂದ ನೋಡಿ, ಅವರು ಬೆಳ್ಳಿ ಕಿರೀಟ ತಗೊಂಬಂದು ಕೊಟ್ಟು ಇವತ್ತು ಇಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ.
ಅಮ್ಮನ ನಂಬಿ ಬಂದಿದ್ದಕ್ಕೆ ತುಂಬ ಒಳ್ಳೆಯದಾಗಿದೆ. ನಮಗೆ ಹೆಣ್ಮಗು ಬೇಕು ಅಂತ ಅಮ್ಮ ಹತ್ರ ಕೇಳಿದ್ವಿ. ಹೆಣ್ಮಗು ಕೊಟ್ಟರೆ ನನಗೇನು ಕೊಡ್ತೀರಿ ಅಂತ ಕೇಳಿದರು. ಬೆಳ್ಳಿ ಕಿರೀಟ ಮಾಡಿಸ್ತೀವಿ ಅಂತ ಹೇಳಿದ್ರಿ. ಹೆಣ್ಮಗು ಆಗಿದೆ, ತುಂಬ ಒಳ್ಳೆಯದಾಗಿದೆ. ನೋಡೋ ಪ್ರೇಕ್ಷಕರಿಗೆ ನಮ್ಮದೊಂದು ಸಣ್ಣ ಮಾತು, ದೇವ್ರ ನಂಬಿ ಬಂದವರಿಗೆ ದೇವ್ರು ಯಾವತ್ತೂ ಕೈ ಬಿಡೋದಿಲ್ಲ. ಅಂದರೆ ದೇವ್ರ ನಂಬಿಕೆಯಿಂದ ನಂಬ್ಕೊಂಡು ಬರಬೇಕು. ನಂಬದೆ ಅರ್ಧಂಬರ್ಧ ಮನ್ಸಿಟ್ಕೊಂಡು ಬಂದವ್ರಿಗೆ ಅದು ನೆರವೇರಲ್ಲ. ಮನ್ಸು ತೃಪ್ತಿಯಿಂದ ಅಮ್ಮನ ನಂಬಿ ಬಂದವ್ರಿಗೆ ಯಾವತ್ತೂ ಅಮ್ಮ ಕೈ ಬಿಡೋದಿಲ್ಲ.
ಇದು ನಿಂತಿಹೆವು ವರವನು ಬೇಡಿ, ಹರಸು ಅಭಯವ ನೀಡಿ. ತಾಯೇ ಗಂಗಮ್ಮ, ಜಗವೇ ನೀನಮ್ಮ, ಜಗವೇ ನೀನಮ್ಮ, ಊರ ಮಕ್ಕಳನ್ನು ಹರಸಿ ಕಾಯಮ್ಮ. ಅಮ್ಮ ಗಂಗಮ್ಮ, ಜಗವೇ ನೀನಮ್ಮ, ಊರ ಮಕ್ಕಳನ್ನು ಹರಸಿ ಕಾಯಮ್ಮ. ನಿನ್ನ ಜಾತ್ರೆ ಮಾಡಲೆಂದು ಬಂದ ಭಕ್ತರು ನಾವಮ್ಮ, ನಮ್ಮ ಸೇವೆಯನ್ನು ಸ್ವೀಕರಿಸಿ ವರವ ನೀಡಮ್ಮ. ನಿನ್ನ ಜಾತ್ರೆ ಮಾಡಲೆಂದು ಬಂದ ಭಕ್ತರು ನಾವಮ್ಮ, ನಮ್ಮ ಸೇವೆಯನ್ನು ಸ್ವೀಕರಿಸಿ ವರವ ನೀಡಮ್ಮ. ಅಮ್ಮ ಗಂಗಮ್ಮ.
ನನ್ನ ಮಗ್ಳಿಗೆ ತೊಂದರೆ ಇತ್ತು ಸರ್, ಎಲ್ಲೆಲ್ಲ ಹೋಗಿದ್ದೆ, ಮೇಲಾಗಿಲ್ಲ. ಅದ್ರಕ್ಕೆ ಇಲ್ಲಿಗೆ ಬಂದಿದ್ಕೆ ಆ ಅಮ್ಮನ ಪಾದಕ್ಕೆ ಬಿದ್ದೆ. ಆ ಅಮ್ಮನ ಕಾಪಾಡ್ಕೊ ಬರ್ತೀನಿ ಅಂತ ಕೊಟ್ಟಿದ್ಕೆ 5 ದಿವಸ ಟೈಮ್ ಕೊಟ್ಲು. 5 ದಿವ್ಸ ಒಳಗೆ ನನ್ನ ಮಗ್ಳಿಗೆಲ್ಲ ಸರೋಯ್ತು. ಇಲ್ಲಿಗೆ ಬಂದಿದ್ದ ಮೇಕೆ ಇಲ್ಲಿಗೆ ಬರಿಲ್ಲ ಅಂದರೆ ನನ್ನ ಮಗಳನ್ನ ಕಾಪಾಡೋಕೆ ಆಗ್ತಾಯಿಲ್ಲ ನಾನು.
ಅಮ್ಮ ಪೂಜೆ ಮಾಡಿದ್ರೆ ನಮಗೆ ಕಷ್ಟ ಅನ್ನೋದನ್ನ ಏನಾದರೂ ನಾವು ಅಂದ್ಕೊಂಡಿದ್ದು ಪರಿಹಾರ ಸಿಗುತ್ತೆ ಸರ್.
ಇಲ್ಲಿ ಕಷ್ಟ ಅಂತೇಳಿ ಯಾರು ಬಂದರೆ ಅವ್ರಿಗೂ ಒಳ್ಳೇದಾಗುತ್ತೆ. ಕಷ್ಟ ಅಂತೇಳಿ ಬಂದ ಅಮ್ಮನಿಗೆ ಸ್ವಲ್ಪ ಸೇವೆ ಮಾಡ್ಕೊಂಡು, ಅಮ್ಮನ ಭಕ್ತಿನಿಂದ ನಂಬ್ಕೊಂಡು ಪೂಜೆ ಮಾಡ್ಕೊಂಡು ಹೋದವ್ರಿಗೆ ಎಲ್ಲ ಕಷ್ಟ ಪರಿಹಾರ ಆಗುತ್ತೆ.
ಮುಂಜಾನೆ ನಾವೆದ್ದು ಜಲದಲ್ಲಿ ಮಿಂದು ನಿನ್ನ ಜಾತ್ರೆಗೆ ಬಂದು ಮಡಿಯುಟ್ಟು ರೇಷ್ಮೆಯ ಸೀರೆ ತಂದು ನಿನಗೆ ಅರ್ಪಿಸಲೆಂದು ಮನೆಯಿಂದ ಕಳಸಗಳ ಹೊತ್ತು ತಂದು.
ಒಳ್ಳೆಯದಾಗುತ್ತೆ. ಆ ಅಮ್ಮನ ಹತ್ರಕ್ಕೆ ಬಂದು ಆ ಅಮ್ಮನ ಸೇವೆ ಮಾಡ್ಕೊಂಡು ಹೋದರೆ ಎಲ್ಲರಿಗೂ ಒಳ್ಳೇದು.
ಅಮ್ಮ, ನಾವು ಮಲ್ಲಿಮಕ್ಕನಪುರ. ಅಮ್ಮ ಪರಿಹಾರ ಮಾಡಿದ್ಲು. ಈಗ ಯಾರಾದರೂ ಭಕ್ತಾದ್ರೆಲ್ಲ ಬಂದು ಅಮ್ಮನ್ನ ಕೇಳಿಕೊಂಡ್ರೆ ಅನುಕೂಲ ಆಗುತ್ತಮ್ಮ.
ಅಮ್ಮ ಗಂಗಮ್ಮ, ಜಗವೇ ನೀನಮ್ಮ, ಊರ ಮಕ್ಕಳನ್ನು ಹರಸಿ ಕಾಯಮ್ಮ. ಗಂಗಮ್ಮ ನಿನಗಾಗಿ ತಂದೆವು ನಾವು ಭಕ್ತಿ ಕಾಣಿಕೆಯನ್ನು, ಮಾಡುವೆವು ಪೂಜೆಯನ್ನು ಪಚ್ಚೆ ಇಟ್ಟು ತಾಯೇ ಮಡಿಯನು ಹುಟ್ಟು ತಂಬಿಟ್ಟು ಕಣಗಲೆಯ ಹೂವ ತಂದು ಗಂಗಾ ಪೂಜೆಯ ನಾವು ಮಾಡುವೆವಿಂದು. ಕರಮುಗಿದು ನಿಂತಿಹೆವು ವರವನು ಬೇಡಿ ಹರಸು ಅಭಯವ ನೀಡಿ. ತಾಯೇ ಗಂಗಮ್ಮ, ಜಗವೇ ನೀನಮ್ಮ, ಜಗವೇ ನೀನಮ್ಮ, ಊರ ಮಕ್ಕಳನ್ನು ಹರಸಿ ಕಾಯಮ್ಮ. ಅಮ್ಮ ಗಂಗಮ್ಮ, ಜಗವೇ ನೀನಮ್ಮ, ಊರ ಮಕ್ಕಳನ್ನು ಕಾಯಮ್ಮ. ನಿನ್ನ ಜಾತ್ರೆ ಮಾಡಲೆಂದು ಬಂದ ಭಕ್ತರು ನಾವಮ್ಮ, ನಮ್ಮ ಸೇವೆಯನ್ನು ಸ್ವೀಕರಿಸಿ ವರವ ನೀಡಮ್ಮ. ನಿನ್ನ ಜಾತ್ರೆ ಮಾಡಲೆಂದು ಬಂದ ಭಕ್ತರು ನಾವಮ್ಮ, ನಮ್ಮ ಸೇವೆಯನ್ನು ಸ್ವೀಕರಿಸಿ ವರವ ನೀಡಮ್ಮ. ಅಮ್ಮ ಗಂಗಮ್ಮ, ಜಗವೇ ನೀನಮ್ಮ, ಊರ ಮಕ್ಕಳನ್ನು ಹರಸಿ ಕಾಯಮ್ಮ. ಅಮ್ಮ ಗಂಗಮ್ಮ, ಜಗವೇ ನೀನಮ್ಮ, ಊರ ಮಕ್ಕಳನ್ನು ಹರಸಿ ಕಾಯಮ್ಮ. ಮುಂಜಾನೆ ನಾವೆದ್ದು ಜಲದಲ್ಲಿ ಮಿಂದು ನಿನ್ನ ಜಾತ್ರೆಗೆ ಬಂದು, ಮಡಿಯುಟ್ಟು ರೇಷ್ಮೆಯ ಸೀರೆ ತಂದು ನಿನಗೆ ಅರ್ಪಿಸಲೆಂದು, ಮನೆಯಿಂದ ಕಳಸಗಳ ಹೊತ್ತು ತಂದು, ತುಪ್ಪದ ಆರತಿಯ ಎತ್ತೇ ಬಿಂದು, ಮನಸಾರೆ ಪೂಜೆಯನ್ನು ಸ್ವೀಕರಿಸೆಂದು ತಾಯೇ ಬೇಡುವೆವೆಂದು. ತಾಯೇ ಗಂಗಮ್ಮ ವರವ ನೀಡಮ್ಮ, ತಾಯೇ ಗಂಗಮ್ಮ ಕರುಣೆ ತೋರಮ್ಮ, ತಾಯೇ ಗಂಗಮ್ಮ ವರವ ನೀಡಮ್ಮ. ಅಮ್ಮ ಗಂಗಮ್ಮ, ಜಗವೇ ನೀನಮ್ಮ, ಊರ ಮಕ್ಕಳನ್ನು ಹರಸಿ ಕಾಯಮ್ಮ.